ಶಿವಮೊಗ್ಗ ಲೋಕಸಭಾ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಶ್ರೀಮತಿ ಗೀತಾ ಶಿವರಾಜ್ ಕುಮಾರ್ ಪರವಾಗಿ ಶಾಸಕರಾದ ಸಂಗಮೇಶ್ ರವರ ಮಾರ್ಗದರ್ಶನದಲ್ಲಿ ಸಿದ್ದಾರೂಢ ನಗರ, ಓಲ್ಡ್ ಟೌನ್, ಜನ್ನಪುರ ಮನೆ ಮನೆಗೆ ಮತಯಾಚನೆ. ಕೆಪಿಸಿಸಿ ಸಂಯೋಜಕರು, ಕಾರ್ಮಿಕ ವಿಭಾಗದ ಪ್ರಧಾನ ಕಾರ್ಯದರ್ಶಿ ಅರುಣ್ ಕುಮಾರ್ ಮತ್ತು ಕೆಪಿಸಿಸಿ ಭದ್ರಾವತಿ ಸಂಯೋಜಕರಾದ ರವಿಕುಮಾರ್, ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ಈ ಬಾರಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಜಯಗಳಿಸುವುದು ನಿಶ್ಚಿತ.
ಭಾಗದಲ್ಲಿ ಪ್ರಚಾರ ಹಮ್ಮಿಕೊಂಡಿದ್ದೀರಾ, ಇವತ್ತೇನು ಹೇಳ್ತೀರಾ ಸರ್?
ಹ್ಮ್ ಹ್ಮ್ ನಾವು ನಮ್ಮ ಸ್ನೇಹಿತರಂತ ಅರುಣ್ ಅವರ ಅಧ್ಯಕ್ಷತೆಯಲ್ಲಿ ಭದ್ರಾವತಿಯಲ್ಲಿ ಪ್ರಾರಂಭ ಮಾಡ್ತಿದ್ದದ್ದು. ಎಲ್ಲಿ ಹೋದ್ರೂ ಕೂಡ ಭದ್ರಾವತಿನಲ್ಲಿ ಸಂಗಮೇಶ್ ಅವ, ನಮ್ಮ ಎಮ್ ಎಲ್ ಎ ಸಾಹೇಬ್ರವ, ಅವರ ಮಾಡಿರ್ತಕ್ಕಂಥ ಜನಪರ ಕೆಲಸ ಹಾಗೂ ಈಗ ಆಶ್ವಾಸನೆ ನೀಡಿದರೆ ಐದು ಆರು ತಿಂಗಳೊಳಗಡೆ ಎಂ ಪಿ ಎಂ ಕಾರ್ಖಾನೆಗೆ ಸರ್ಕಾರದಿಂದ ಬಂಡವಾಳ ಉಳಿಸ್ತಕ್ಕಂಥ ಉಳಿಸ್ತಕ್ಕಂಥದ್ದು ಇವೆಲ್ಲವೂ ಜನರ ಮುಂದೆ ಇದೆ. ನೆಕ್ಸ್ಟ್ ಸರ್ಕಾರ ಕೊಡ್ತಿರ್ತಕ್ಕಂಥ ಐದು ಗ್ಯಾರಂಟಿ ಯೋಜನೆ, ಅವು ಮಾತ್ರ ಎಲ್ಲ ಜನಾಂಗದ ನನ್ನ ತಾಯಂದಿರು. ಕೆಲವರು ಹೇಳ್ತಾರೆ J D S B J P ಒಂದಾದ ತಕ್ಷಣ ಲಿಂಗಾಯತರು ಗೌಡ್ರು ಹಾಕ್ಬಿಡ್ತಾರೆ ಅಂತ. ನಾವು ನಮ್ಮ ರಾಮೇಗೌಡರ ಮನೆಗೆ ಹೋಗಿದ್ವಿ ಈಗ ಜಸ್ಟ್, ಅವ್ರ ಮೇಲೆ ಇಬ್ರು ಮಕ್ಕಳು ಅಂತಾರ, ಅಪ್ಪ ಒಂಥರ ಅಮ್ಮ ಅಂತಾರ ಅಂತ. ಅಮ್ಮನ ಹತ್ರ ಮಾತಾಡ್ಸಿದ್ದೆ ಸೀನಣ್ಣ, ನೋಡಪ್ಪ ಇವ್ರು ಯಾರಿಗೆ ಹಾಕ್ತಾರೆ ಗೊತ್ತಿಲ್ಲ, ನನ್ನ ಅಕೌಂಟಿಗೆ ಎರಡು ಸಾವಿರ ರೂಪಾಯಿ ಬರ್ತಾ ಇದೆ. ನಿಯತ್ತು ಒಂಚೂರು ಐತೆ ನಮಗೆ, ನಾವು ಹಾಕೋದೆ ಈ ಬಾರಿ ಕಾಂಗ್ರೆಸ್ಗೆ ಹಾಕೋದು, ತಿಂತಿದ್ದೀವಿ ಋಣ. ಈ ರೀತಿ ಎಲ್ಲ ಜನಾಂಗದ ನನ್ನ ತಾಯಂದಿರು, ನಮ್ಮ ಅಕ್ಕದಿರು ಅರುಣರ ಮಾಡ್ತಿದ್ದಾರೆ.
ಹೌದು,
ನೂರಕ್ಕೆ ನೂರು ಪಟ್ಟಲ್ಲ, ಸಾವಿರ ಪಟ್ಟಷ್ಟು ಈ ಬಾರಿ ಚುನಾವಣೆಯಲ್ಲಿ ಗೀತಾ ಶಿವರಾಜ್ ಕುಮಾರ್ ಗೆಲ್ಲೋದು ಖಚಿತ.
ಏನು ಹೇಳ್ತೀರಾ ಸರ್ ನಿಮ್ಮ ಭಾಗದ ಮತದಾರರಿಗೆ?
ಎಲ್ಲ ಜನಗಳು ಈ ಸಲ ನಮ್ಮನ್ನ ಬೆಂಬಲಿಸ್ತಾ ಇದ್ದಾರೆ. ಈ ಸಲ ಹೋದ್ ಸಲ ಹೆಂಗಾಯ್ತೋ ನಮ್ಗೆ ಗೊತ್ತಿಲ್ಲ, ಈ ಸಲ ನೂರಕ್ಕೆ ನೂರು ಭಾಗ ಗೀತಾ ಶಿವರಾಜ್ ಕುಮಾರ್ ಗೆದ್ದೇ ಗೆಲ್ತಾರೆ. ಇದಂತೂ
ಐದು ಗ್ಯಾರಂಟಿ ಯೋಜನೆಗಳು ಸರ್ಕಾರ ಘೋಷಣೆ ಮಾಡಿದೆಯಲ್ಲ, ಮನೆ ಮನೆಗೆ ತಲುಪಿಸಿದೀಯಾ?
ಹ್ಮ್ ಎಲ್ಲ ಆಗಿದೆ, ಎಲ್ಲರಿಗೂ ಹೋಗಿದೆ.
ನೂರಕ್ಕೆ ನೂರು ಕೆಲವರು ಡಬಲ್ ಅಕೌಂಟು ಈ ಥರ ಸಮಸ್ಯೆಯಿಂದ ಆಗಿರ್ಬೋದು ಅಷ್ಟು ಸಮಸ್ಯೆಗಳು ಅವೆಲ್ಲ ಇದೆ.
ನೂರಕ್ಕೆ ನೂರು ಭಾಗ ಯಾರಿಗೂ ಮಿಸ್ ಆಗಿಲ್ಲ, ಹೋಗಿದೆ. ಕೆಲವ್ರಿಗೂ ಒಂದೊಂದ್ ಕಡೆ ಮಿಸ್ಟೇಕ್ ಆಗಿರ್ಬೋದು, ಹ್ಮ್ ಆಗಿರುತ್ತೆ ಆಗಿರುತ್ತೆ. ಹಂಗಾಗಿ ಖಂಡಿತ
ಸರ್, ಯಾರಿಗೆ ಐದು ಗ್ಯಾರಂಟಿ ಯೋಜನೆ ತಲುಪಿಲ್ಲ, ನಮ್ಮ ಹತ್ರ ಬನ್ನಿ, ಅರುಣ್ ಹತ್ರ ಬನ್ನಿ, ಇಲ್ಲ ಶಾಸಕರ ಮನೆಗೆ ಬನ್ನಿ, ನಾವು ನಿಂತು ಈ ಚುನಾವಣೆ ಮುಗಿದ ತಕ್ಷಣ ನಾವು ಮಾಡಿಸ್ಕೊಡ್ತೀವಿ.
ಹಾ ಎಲ್ಲರಿಗೂ ಬಂದೇ ಬಂದಿದೆ ಸರ್, ಮಿಸ್ ಇಲ್ಲ. ನೂರಕ್ಕೆ ನೂರು ಭಾಗ ಎಲ್ಲ ಮನೆಗೂ ತಲುಪಿದೆ. ಹ್ಮ್ ಹ್ಮ್
ಸರ್, ಮತದಾರರಿಗೆ, ಈ ಭಾಗದ ಮತದಾರರಿಗೆ ಏನು ಹೇಳ್ತೀರಾ ಒಟ್ಟಾರೆ?
ಎಲ್ಲರೂ ನಮ್ಮನ್ನ ಬೆಂಬಲಿಸ್ತಾ ಇದ್ದಾರೆ. ನೂರ್ ನೂರು ಭಾಗ ಹಂಡ್ರೆಡ್ ಪರ್ಸೆಂಟ್ ಗೀತಾ ಶಿವರಾಜ್ ಕುಮಾರ್ ಈ ಸಲ ವಿನ್ ಆಗೇ ಆಗ್ತಾರೆ. ಅಚ್ಚು ಮೆಚ್ಚಿಂದ ಬಂದೇ ಬರ್ತಾರೆ.
ಸರ್, ಇಲ್ಲಿ ಕಾಂಗ್ರೆಸ್ ಅಲ್ಲಿ ಒಂದ್ಸರಿ ಕೊಟ್ಟಿರೋರು ಮತ್ತೊಂದು ಸರಿ ಸ್ಪರ್ಧೆ ಮಾಡ್ಲಿಕ್ಕೆ ಅವಕಾಶ ಇರೋದಿಲ್ಲ ಕಾಂಗ್ರೆಸ್ ಅಲ್ಲಿ.
ಹ್ಮ್
ನೋಡಿ, ಲಾಸ್ಟ್ ಟೈಮ್ ಬೇರೆಯವ್ರು ಸ್ಪರ್ಧೆ ಮಾಡಿದ್ರು.
ಹದಿನೈದು ವರ್ಷ ಇವರೇ ಗೆಲ್ತಿದ್ದಾರೆ. ಯಾರು? ಈ ಸುಳ್ಳು, ಈ ಸುಳ್ಳುಗೆ ಅಲ್ಲ, ಸುಳ್ಳಿಗೆ ಇನ್ನೊಂದು ಹೆಸರು ಬಿಜೆಪಿ. ಅವರೇ ಗೆದ್ಕೊಂಬಂದಿದ್ದಾರೆ. ಜನರನ್ನ ಪದೇ ಪದೇ ಮಂಗನ್ ಮಾಡಕ್ಕಾಗಲ್ಲ.
ಅರುಣ್ ಅವರು ಈಗ ಸುಮಾರು ಮನೆ ಮಧ್ಯಾಹ್ನ ಮೇಲೆ ಮನೆ ಒಂದು ಸುಮಾರು ನೂರು ನೂರೈವತ್ತು ಮನೆ ಭೇಟಿ ಮಾಡಿದ್ದಾರೆ. ಪ್ರತಿಯೊಂದು ಮನೆಯಲ್ಲೂ ಕೂಡ ಬೇಡಪ್ಪ, ಇವ್ರ ಸಹವಾಸ ರಾಘವೇಂದ್ರ ಸಹವಾಸ ಬೇಡ, ಈ ಸುಳ್ಳಿನ ಸಹವಾಸ ಬೇಡ, ಈ ಸರಿ ನಾವು ಮಾಡೋದೇ ಈ ಸರಿ ಕಾಂಗ್ರೆಸ್ಗೆ ಅಂತ ಹೇಳ್ತಿದ್ದಾರೆ.
ಆಮೇಲೆ ನೀವು ಕೇಳಿದ್ರಿ ಗೀತಾ ಶಿವ ಶಿವರಾಜ್ ಕುಮಾರ್ಗೆ ಯಾಕೆ ಹಾಕ್ಬೇಕು ಅಂತ ಕೇಳಿದ್ರಲ್ವಾ? ಅವ್ರ ತಂದೆ ಬಂಗಾರಪ್ಪನವರು, ಅವರು ಬಹಳಷ್ಟು ಯೋಜನೆಗಳನ್ನು ಕೊಟ್ಟಂತವ್ರು ಆ ಕಾಲದಲ್ಲಿ. ಜನ ಅದು ಜನಪರ. ನಾವು ನಾನು ಪಂಚಾಯತ್ ಅಧ್ಯಕ್ಷ ಆಗಿದ್ದೆ. ಅಕ್ಷಯ, ಆರಾಧನಾ, ಕುಟಿ, ರಾಜ್ ಶರ್ಮಾ, ಪ್ರತಿಯೊಂದು ಆ ಯೋಜನೆಗಳು ಬಂದಿದ್ದೆ ಅವರು. ಅವ್ರ ಯೋಜನೆಗಳ ಅಧಿಕಾರ ಅಲ್ವಾ?
ಹೌದು,
ಅವ್- ಅವ್ರ ರಕ್ತ ಅವ್ರಲ್ಲಿದೆ. ಹಂಗಾಗಿ ಅವ್ರ ರಾಜಕೀಯ ಬ್ಲಡ್ ಇರೋದ್ರಿಂದ, ಪ್ಲಸ್ ಇವತ್ತಿನ ಸಿದ್ದರಾಮಯ್ಯ ಗ್ಯಾರಂಟಿಗಳು ಯೋಜನೆಗಳು ಸರಿ ಇರೋದ್ರಿಂದ, ಒಳ್ಳೆ ಸರ್ಕಾರ ನಡೆಯೋದ್ರಿಂದ ಇದು ಹೈಯೆಸ್ಟ್ ಅತಿ ಹೆಚ್ಚಲ್ಲಿ ಗೆಲ್ತಾರೆ ಅಂತ ನಮ್ಮ ವಿಶ್ವಾಸ.
ವಿದ್ಯಾರ್ಥಿ ಸಿಕ್ಕಿದ್ರು, ಈ ಬಾರಿ ಫಸ್ಟ್ ಓಟ್ ಹಾಕ್ತಿದ್ದೀರಣ ಅಂತ ಅವ್ರ ಬಾಯಲ್ಲೇ ಕೇಳೋಣ. ಏನಮ್ಮ, ಈ ಏನ್ ಏನಕ್ಕೋಸ್ಕರ ಯಾವ್ದಕ್ಕೆ ಓಟ್ ಹಾಕ್ತೀಯ, ಏನಕ್ಕೋಸ್ಕರ ಓಟ್ ಹಾಕ್ತೀಯ ಸರಿ?
ನಾನು ಕಾಂಗ್ರೆಸ್ಸಿಗೆ ಓಟ್ ಹಾಕ್ತೀನಿ. ಫಸ್ಟು ಬಿ ಜೆ ಪಿಯವರು ಎರಡು ಕೋಟಿ ಯು ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂದರು, ಮಾಡಲಿಲ್ಲ. ಬಟ್ ಕಾಂಗ್ರೆಸ್ ಅವ್ರು ಬಂದಾದಮೇಲೆ ಬಸ್ ಫ್ರೀ ಇದೆ, ನಾವು ಆಧಾರ್ ಕಾರ್ಡ್ ಇಟ್ಕೊಂಡು ಆರಾಮಾಗಿ ಕಾಲೇಜಿಗೆ ಹೋಗ್ಬೋದು. ಮತ್ತು ಎರಡು ಎರಡು ಸಾವಿರ ರೂಪಾಯಿ ಮನೆಗೆ ಬರ್ತಾ ಇದೆ ಹೆಣ್ಮಕ್ಳಿಗೆ. ಹೆಣ್ಮಕ್ಳಿಗೆ ತುಂಬ ಫೆಸಿಲಿಟೀಸ್ ಇದೆ, ತುಂಬ ಗ್ಯಾರಂಟೀಸ್ ಕೊಟ್ಟಿದ್ದಾರೆ, ಗ್ಯಾರಂಟಿ ಕೊಟ್ಟಂಗೆ ನಡ್ಕೊಂಡಿದ್ದಾರೆ. ಸೊ ನಾನು ಕಾಂಗ್ರೆಸ್ಸಿಗೆ ಓಟ್ ಹಾಕ್ತೀನಿ.
ನಮಗೆ ತುಂಬ ಸಪೋರ್ಟ್ ಮಾಡ್ತಿದೆ ಕಾಂಗ್ರೆಸ್ ಪಕ್ಷ ಆಗಿರ್ಬೋದು. ನಾವು ಎಲ್ಲ ಥರ ಫೆಸಿಲಿಟೀಸ್ನ ಯೂಟಿಲೈಸ್ ಮಾಡ್ಕೊತಾ ಇದ್ದೀವಿ. ನಮಗೆ ಎಲ್ಲ ಥರದ ಬೆನಿಫಿಟ್ಸ್ ಇದೆ. ಬಸ್ ಇರ್ಬೋದು, ನಮಗೆ ಈ ಬೇಗ ಬಸ್ ಸಿಗುತ್ತೆ, ನಾವು ಪಾಸ್ ಮಾಡ್ಸಂಗಿಲ್ಲ, ಆರಾಮಾಗಿ ಆಧಾರ್ ಕಾರ್ಡಿಂದ ನಾವು ಓಡಾಡ್ತಿದ್ದೀವಿ. ಈಗ ನಮಗೆ ಉದ್ಯೋಗ ಕೊಡ್ತೀವಿ ಅಂತ ನಮಗೆ ಭರವಸೆ ಕೂಡ ಕೊಟ್ಟಿದ್ದಾರೆ. ಹಂಗೆ ಭರವಸೆ ಮೂಲಕ ಅವ್ರು ನಡೀತಾರೆ ಅಂತ ನಮಗೆ ನಂಬಿಕೆ ಇದೆ. ಡಿಪ್ಲೊಮೊಗಾಗಿರ್ಬೋದು, ಎಮ್ ಎಮ್ ಕಾಮು, ಡಿಗ್ರಿ ಎಲ್ಲರಿಗೂ ಅವರಿಗೆ ಬೆನಿಫಿಟ್ಸ್ನ ತುಂಬ.